ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕುಶಾಲ್ ಚಂದ್ರ ಅಂತ. ಇವತ್ತು Dr Rajkumar ಅವರ ಹುಟ್ಟುಹಬ್ಬದ ದಿನದಂದು ಅವ್ರ ಬಗ್ಗೆ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಕೆಂಟಕಿ ಕರ್ನಲ್ ಕಲಾ ಕೌಸ್ತುಭ ಕರುನಾಡ ಕಲಾನಿಧಿ, ಅಭಿನಯ ಬ್ರಹ್ಮ, ಗಾನ ಗಂಧರ್ವ, ನಟ ವೈಭವ, ಮಧುರ ಕಂಠ ಕಲಾಭೂಷಣ, ಕರ್ನಾಟಕ ರತ್ನ, ಪದ್ಮಭೂಷಣ, ಕಲಾ ಜ್ಯೋತಿ, ಸಮಾಜಭೂಷಣ, ಯೋಗ ಕಲಾರತ್ನ, ಭಕ್ತ ಕಲಾರತ್ನ, ಕನ್ನಡ ಕಂಠೀರವ ನಟ ಸಾರ್ವಭೌಮ, ಕರುನಾಡು ಕಂಡ ವರನಟ ಮುತ್ತುರಾಜ, ಈ ನಮ್ಮ ರಸಿಕರ ರಾಜ. ಹಾಗೆ ಇನ್ನೂ ಒಂದೆರಡು ಮಾತನಾಡಕ್ಕೂ ಇಷ್ಟಪಡ್ತೀನಿ. ಯಾರಿದ್ದಾರೆ ಇವರ ನಟನೆಗೆ ಸಮಾನ? ಯಾರಿದ್ದಾರೆ ಇವರ ನಟನೆಗೆ ಸಮಾನ? ನಾವೆಲ್ಲರೂ ಒಮ್ಮೆ ಕೇಳಲೇಬೇಕು ಅವರು ಆಡಿರುವ ಭಕ್ತಿಗೀತೆಗಳ ಗಾಯನ. ಅದಕ್ಕಾಗಿ ನಾ ಬರೆದಿರುವೆ ಡಾಕ್ಟರ್ ರಾಜ್ಕುಮಾರ್ಗಾಗಿ ಒಂದು ಕವನ. ಕಳೆದರೂ ಬಣ್ಣದ ಲೋಕದಲ್ಲೇ ಅವರು ತಮ್ಮ ಜೀವನ. ಈ ನಾಡು ನಡೆ ನುಡಿ ಇವುಗಳ ಮೇಲೆ ಅವರಿಗಿತ್ತು ಅಪಾರ ಗೌರವದ ಸಿಂಚನ. ಕನ್ನಡ ಚಿತ್ರರಂಗ ಎಂದು ಮರೆಯಲಾಗದ ಮಾಣಿಕ್ಯ ನಮ್ಮ ಮುತ್ತು ರಾಜಣ್ಣ. ಹಾಗೆ ಇನ್ನೂ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ಗೂ ಮತ್ತೆ ಈ ಭೂಮಿಗೂ ಒಂದು ನಂಟಿದೆ. ಅದ್ರ ಬಗ್ಗೆ ಒಂದೊಂದು ಮಾತನಾಡೋಕೆ ಇಷ್ಟಪಡ್ತೀನಿ. ತಾಯಿ ಭಾರತಾಂಬೆ ಪಾದದ ಅಡಿಯಲ್ಲಿ ಅಡಗಿದೆ ಸ್ವರ್ಗದ ಮಣ್ಣು. ತಾಯಿ ಭಾರತಾಂಬೆ ಪಾದದ ಅಡಿಯಲ್ಲಿ ಅಡಗಿದೆ ಸ್ವರ್ಗದ ಮಣ್ಣು. ಅದರಲ್ಲೊಂದೆರಡು ಬೆಳೆ ತೆಗೆದು ಮುದ್ದೆ ಉಪ್ಪೆಸರು ಮಾಡ್ಕೊಂಡು ನೀನು ಸಂತೋಷವಾಗಿ ಉಣ್ಣು. ಆ ಶಕ್ತಿಯಿಂದಲೇ ಹಿಡಿದಿದ್ದೀವಿ ಕನ್ನಡ ಎಂಬ ಮೂರಕ್ಷರದ ಪೆನ್ನು. ಕನ್ನಡ ಕಲಿಯಲ್ಲ ಅಂದವ್ರಿಗೆ ನಮ್ಮಂತ ಚಿಕ್ಕ ಚಿಕ್ಕ ಮಕ್ಕಳು ಮುಂದೆ ಹಿಡ್ದೇ ಹಿಡಿತೀವಿ A K forty seven gun. ಇಷ್ಟೆಲ್ಲ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.